ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ದುರ್ವಾದಿಧ್ವಾಂತರವಯೇ ವೈಷ್ಣವಿಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ ಮಹಾಭಾರತದ ವಿರಾಟ ಪರ್ವದಲ್ಲಿ ಕೀಚಕ, ದುಷ್ಟನಾದ ಕೀಚಕ ಸರ್ವೋತ್ತಮಳಾದ ದ್ರೌಪದಿಯ ಮೇಲೆ ಕಣ್ಣು ಹಾಕಿದ. ಆ ದ್ರೌಪದಿಯನ್ನು ಅಟ್ಟಿಸಿಕೊಂಡು ಬಂದ. ಆಗ ಸೂರ್ಯಾಂತರ್ಯಾಮಿಯಾದ ನಾರಾಯಣ, ಆ ನಾರಾಯಣನಿಂದ ಪ್ರೇರಿತನಾದ ಆದಿಷ್ಟನಾದ ಹೇತಿ ಎಂಬ ರಾಕ್ಷಸ, ಅವನಲ್ಲಿ ಸ್ವಯಂ ವಾಯುದೇವರು ಪ್ರವಿಷ್ಟರಾಗಿ ಕೀಚಕನನ್ನು ದೂರ ತಳ್ತಾರೆ, ಕೆಳಗೆ ಬೀಳಿಸ್ತಾರೆ.
ಆಗ ಕೀಚಕನಿಗೆ ತುಂಬ ಅವಮಾನವಾಗಿ ನಿಲ್ತಾನೆ. ವಿರಾಟ ರಾಜ ಕೀಚಕನಿಗೆ ಸಾಂತ್ವೇನೈವ ನ್ಯವಾರಯತ, ವಿರಾಟ ರಾಜ ಸೂತಂತು ಸಾಂತ್ವೇನೈವ ನ್ಯವಾರಯತ, ಏ ಕೀಚಕ ಹೊರಟು ಅಂತ ಹೇಳಿ ಸಾವಕಾಶವಾಗಿ ಹೇಳಿಬಿಟ್ಟ. ಅಲ್ಲ, ಕೀಚಕ ಇಂಥ ದೊಡ್ಡ ಅಪರಾಧವನ್ನು ಮಾಡಿದಾಗ ವಿರಾಟ ರಾಜ ಏನೂ ಬೈಯದೇನೆ ಶಾಂತವಾಗಿ ಹೋಗು ಹೋಗು ಆಚೆ ಹೋಗು, ಇಂಥದ್ದೆಲ್ಲ ಕೆಟ್ಟ ಕೆಲಸ ಮಾಡಬಾರ್ದಲ್ಲ, ಹೋಗು ಆಚೆ ಅಂತ ಕೊಟ್ಟು ಕಳಿಸೋದು ಎಷ್ಟು ಸರಿಯಾದದ್ದು ಅಂತ ನಾವು ಪ್ರಶ್ನೆ ಮಾಡಿಕೊಳ್ಳೋದು ಬೇಕೇ ಆಗಿಲ್ಲ. ದ್ರೌಪದಿಯೇ ಪ್ರಶ್ನೆ ಮಾಡಿಕೊಂಡು ಮಾತನಾಡ್ತಾಳೆ, ಅದ್ಭುತ ರೀತಿಯಿಂದ ಮಾತನಾಡ್ತಾಳೆ. ವಿರಾಟಂಚಾಹ ಪಾಂಚಾಲಿ ದುಃಖೇ ನಾವಿಷ್ಟ ಚೇತನ, ಬಹಳ ದುಃಖವಾಗಿದೆ, ಆ ದುಃಖದಲ್ಲಿ ಹೇಳ್ತಾಳೆ. ಕಿನ್ ರಾಜನ್ ರಾಜವತ್ ಕಿಂಚಿತ್ ಸಮಾಚರಸಿ ಕೀಚಕೆ. ರಾಜನ್, ಮತ್ಸ್ಯ ದೇಶಕ್ಕೆ ರಾಜನಾದ, ವಿರಾಟ ದೇಶಕ್ಕೆ ರಾಜನಾದ ಹೇ ವಿರಾಟ ರಾಜ, ನೀನು ರಾಜನಂತೆ ಯಾಕೆ ನಡೆದುಕೊಳ್ತಾ ಇಲ್ಲ? ಕೀಚಕನ ವಿಷಯದೊಳಗೆ ರಾಜನಂತೆ ಯಾಕೆ ನಡೆದುಕೊಳ್ತಾ ಇಲ್ಲ? ದಸ್ಯೂನಾಂ ಇವತೇ ಧರ್ಮ ನ ಸತ್ಸು ಪರಿವರ್ತತೆ. ನೀನು ಹೇಗೆ ದುಷ್ಟನಾದ ಕೀಚಕನಲ್ಲಿ ರಾಜನು ಹೇಗೆ ನಡೆದುಕೊಳ್ಳಬೇಕೋ ಹಾಗೆ ನಡೆದುಕೊಳ್ಳದೆ ಇರೋಣದ್ರಿಂದಾಗಿ ನಿನ್ನ ಧರ್ಮವೇನಾಯ್ತು? ಕಳ್ಳರ ಧರ್ಮವಾಯ್ತಲ್ವೇ? ಏನು ಅದು ಸಜ್ಜನರು ಸ್ವೀಕಾರವನ್ನು ಮಾಡುವುದಿಲ್ಲ ರಾಜ, ಸಜ್ಜನರು ಸ್ವೀಕಾರವನ್ನು ಮಾಡುವುದಿಲ್ಲ. ನ ಕೀಚಕ ಪರ ಸ್ವಧರ್ಮಸ್ಥ, ಕೀಚಕ ತನ್ನ ಧರ್ಮದಲ್ಲಿ ಇಲ್ಲ. ಮತ್ಸ್ಯರಾಜ ನೀನು ನಿನ್ನ ಧರ್ಮದಲ್ಲಿ ನೀನೇ ಇಲ್ಲ. ಸಭಾಸದರೆಲ್ಲರೂ ಕೂಡ ಅಧರ್ಮಜ್ಞರಾಗಿದ್ದಾರೆ ಹೊರತು ಧರ್ಮವನ್ನು ತಿಳಿದವರೇ ಅಲ್ಲ. ಈ ರೀತಿಯೊಳಗೆ ನಿನ್ನ ಸಭೆಯ ಪರ್ಯವಸಿತವಾದೀತಲ್ವೇ? ನ ಸಾಮ ಫಲತೆ ದುಷ್ಟೇ ದಂಡೇ ದಂಡ ಪ್ರಯುಜ್ಯತೆ. ದುಷ್ಟನಾದ ವ್ಯಕ್ತಿಯಲ್ಲಿ ಸಾಮ ನಡೆಯುವುದಿಲ್ಲ, ಸಾಮೋಪಾಯ ಉಪಯೋಗಕ್ಕೆ ಬರುವುದಿಲ್ಲ. ದುಷ್ಟರಲ್ಲಿ ದಂಡವೇ ಸೂಕ್ತವಾದದ್ದು ಅಲ್ಲವೇ? ಇಂತಹ ದುಷ್ಟವಾದ ದುಷ್ಟ ಕಾರ್ಯವನ್ನು ಮಾಡಿದ ಕೀಚಕನಿಗೆ ಸಾಮದಿಂದ ಹೋಗಾಚೆ, ಹೀಗೆಲ್ಲ ಮಾಡಬಾರ್ದಲ್ಲ ಅಂತ ಇಷ್ಟು ಹೇಳಿ ಕಳಿಸಿದ್ರೆ ಅವನು ಬಿಟ್ಟಾನೆಯ? ಅವನು ಸರಿಯಾದ ದಾರಿಯಲ್ಲಿ ಬಂದಾನೆಯ? ಅದಂಡ್ಯಾನ್ ದಂಡಯನ್ ರಾಜ ದಂಡ್ಯಾಂಶ್ಚ ಅದಂಡಯನ್ ಸ ರಾಜ ನಭವೇಲ್ಲೋಕೆ ರಾಜಶಬ್ದಸ್ಯ ಭಾಜನಂ. ರಾಜ, ಯಾರು ದಂಡಕ್ಕೆ ಅರ್ಹರಾಗಿದ್ದಾರೆ ಅವರಿಗೆ ನೀನು ದಂಡ ಕೊಡದೇ ಇದ್ದಾಗ, ಯಾರು ದಂಡಕ್ಕೆ ಅರ್ಹರೇ ಆಗಿಲ್ಲ ಅವರಿಗೆ ಶಿ ಘೋರವಾದ ದಂಡ ಶಿಕ್ಷೆಯನ್ನು ಕೊಟ್ಟಿ ಅಂತಾದರೆ ನೀನು ರಾಜ ಎಂಬುದಾಗಿ ಪ್ರಸಿದ್ಧಿ ಪಡೆಯೋದಿಲ್ಲ. ರಾಜ ಶಬ್ದಕ್ಕೆ ಅವಮಾನವನ್ನು ಮಾಡಿದ ಹಾಗೆ ಆಗತ್ತೆ ಅಲ್ವಾ?
ದೀನಾನ್, ಅಂಧ, ಕೃಪಣ, ಅಶಕ್ತ, ಪಂಗು ಇತ್ಯಾದಿಯಾಗಿರೋ ಅನಾಥ, ಬಾಲ, ವೃದ್ಧರು, ಸ್ತ್ರೀಯರು, ಇವರೆಲ್ಲರನ್ನೂ ಕೂಡ ರಕ್ಷಣೆಯನ್ನು ಮಾಡುವವನು ರಾಜ. ಇವರಿಗೆ ಅನ್ಯಾಯವಾದಾಗ ಅನ್ಯಾಯ ಮಾಡಿದವರಿಗೆ ದಂಡವನ್ನು ಕೊಡುವವನು ರಾಜ. ನೀನು ಇದರ ವಿರುದ್ಧವಾಗಿ ನಡೆದುಕೊಂಡಿಯಲ್ಲ, ಅನ್ಯಾಯ ಮಾಡಿದವ ಬದುಕಿ ಹೋದ, ಅನ್ಯಾಯಕ್ಕೆ ಒಳಗಾದವರು ದುಃಖದಿಂದ ನಿನ್ನ ಮುಂದೆ ಅಳ್ತಾ ಇದ್ದಾರೆ ಅಂತಂದ್ರೆ ನೀನು ಎಂಥ ರಾಜ ನೀನು? ಅವರಿಗೆ ನ್ಯಾಯ ಸಿಕ್ಕಿಲ್ಲ ಅಂದಮೇಲೆ ನೀನು ಎಂಥ ರಾಜ ಅಂತ ಸಾಕಷ್ಟು ದ್ರೌಪದಿ ತನ್ನ ಅದ್ಭುತವಾದ ಜ್ಞಾನ, ಅದರಿಂದ ಗಟ್ಟಿಯಾದ ಆರ್ಗ್ಯುಮೆಂಟು, ರಾಜನಿಗೆ ರಾಜಧರ್ಮವನ್ನು ತಿಳಿಸುವ ಮುಖಾಂತರ ನೀನು ಏನು ತಪ್ಪು ಮಾಡಿದೀಯಾ ಎನ್ನುವುದನ್ನು ಸರಿಯಾಗಿ ತಿಳಿಸಿಕೊಡ್ತಾಳೆ. ಆಗ ವಿರಾಟ ರಾಜ ಹೇಳ್ತಾನೆ, ಭಾರೀ ಬುದ್ಧಿವಂತಿಕೆಯಿಂದ ಜಾರಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾನೆ. ಪರೋಕ್ಷಂ ನಾಭಿಜಾನಾಮಿ ವಿಗ್ರಹಂ ಯುವಯೋರಹಂ ಅರ್ಥತತ್ವಮವಿಜ್ಞಾಯ ಕಿಂ ಸ್ಯಾದ ಕುಶಲಂ ಮಮ. ಅಲ್ಲಮ್ಮ, ನಿಮ್ಮಿಬ್ಬರ ಜಗಳ ಏನಾಗಿದೆ ನಾನು ಪ್ರತ್ಯಕ್ಷವಾಗಿ ನೋಡಿ ಇಲ್ಲಲ್ಲ, ನಾನು ಏನಂತ ಯಾರಿಗೆ ಶಿಕ್ಷೆಯನ್ನು ಕೊಡ್ಲಿ? ನಾನು ನನ್ನ ಕಣ್ಣಿಗೆ ಕಂಡಾಗ ನೀನು ಏನು ಸರಿಯಾದ ಏನು ತಪ್ಪಿದೆ ಅಂತ ತಿಳಿದು ನಾನು ಶಿಕ್ಷೆಯನ್ನು ಕೊಡ್ಬೋದಲ್ವಾ? ನನ್ನ ನಿಮ್ಮಿಬ್ಬರ ಜಗಳವೇನಿದೆ ನನಗೆ ಗೊತ್ತೇ ಇಲ್ಲ. ಸರಳವಾಗಿ ಬಚ್ಚವಾಗಿ ಬಿಟ್ಟ ವಿರಾಟ್ ರಾಜ ಒಂದೇ ಮಾತಿನೊಳಗೇನೆ ಏನಾಗತ್ತೆ ಅಂತ ಭಾ ಭಾರೀ ವಿಚಿತ್ರವಾದ ಘಟನೆಗಳೆಲ್ಲ ನಡೀತಾ ಹೋಗತ್ತೆ. ಯಾಕೆ ಅಂತಂದ್ರೆ ಅವನಿಗೆ ಶಿಕ್ಷೆ ಕೊಡುವ ಬಲವಿಲ್ಲ. ನಾನು ಸರಿಯಾದ ಶಿಕ್ಷೆಯನ್ನು ಕೊಡುವುದಿಲ್ಲ ಅಂತಾದರೆ ನಾನು ಅದಕ್ಕೆ ಜಾರಿಕೊಳ್ಳೋದಕ್ಕೆ ಸಲ್ಲ ಸುಲಭವಾದ ಉಪಾಯವೇನು ಅಂತಂದ್ರೆ, ನಿಮ್ಮಿಬ್ಬರ ಜಗಳವೇನಿದೆ ನನಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ರೆ ಈ ಸಣ್ಣವ್ರು ಏನು ನನ್ನ ಮುಂದೆ ಮಾತ್ರ, ಒಬ್ಬ ದಾಸಿ ಏನು ನನ್ನ ಮುಂದೆ ಹೆಚ್ಚು ಮಾತನಾಡಿಯಾಳು ಅಂತ ಹೇಳಿ ಹೇಗಾದರೂ ಮಾಡಿ ದ್ರೌಪದಿಯನ್ನು ಹೊತ್ತು ಹಾಕಿದ್ರಾಯ್ತು ಅಂತ ಹೇಳಿ ತಾನು ಜಾರಿಕೊಂಡು ಸೇಫೆಸ್ಟ್ ದಾರಿಯನ್ನು ಹುಡಿಕೊಂಡು ತಾನು ಜಾರಿಕೊಳ್ಳುವ ಪ್ರಯತ್ನವನ್ನು ಮಾಡಿದ. ಆಗ ದ್ರೌಪದಿ ಹೇಳ್ತಾಳೆ, ಇನ್ನೊಂದು, ದುಷ್ಟ ಕರ್ಮಗಳು ಎಂದಿಗೂ ಕೂಡ ಸಭಾಮುಖದೊಳಗೆ ಆಗುವುದಿಲ್ಲ. ಒಬ್ಬ ಹೆಣ್ಣು ತಾನು ಬಂದು ಹೇಳ್ತಾ ಇದ್ದಾಳೆ ಅಂತ ಅಂದ್ರೆ ಅವಳ ಮೇಲೆ ದೌರ್ಜನ್ಯ ಆಗಿದೆ ಎನ್ನುವುದನ್ನು ನೂರಕ್ಕೆ ನೂರರಷ್ಟು ಸತ್ಯವಿದು. ಈಗಿನ ಕಾಲದಲ್ಲಿ ಅಲ್ಲ, ಆಗ ಅದರೊಳಗೂ ದ್ರೌಪದಿ ಅಂತ ಸೈರಂಧ್ರಿ ಅಂತ ಮಹಾತ್ಮಳು ಹೇಳ್ತಾ ಇರುವಾಗ ಅದು ಅತ್ಯಂತ ಸತ್ಯವಾಗಿರುವಂತಹದ್ದು. ಅದನ್ನು ಗಮನಿಸಿಯೇ ಅವನು ಶಿಕ್ಷೆಯನ್ನು ಕೊಡಬೇಕಾಗಿತ್ತು ವಿರಾಟ ರಾಜ. ಆದರೆ ಅದರಿಂದ ಜಾರಿಕೊಂಡಾಗ ದ್ರೌಪದಿ ಹೇಳ್ತಾಳೆ, ದ್ರೌಪದ್ಯುವಾಚ ಯೇಷಾಂ ನ ವೈರಿ ಸ್ವಪಿತಿ ಪದಾ ಭೂಮಿ ಭೂಮಿಮುಪಸ್ಪೃಶನ್ ತೇಷಾಂ ಮಾಂ ಮಾನಿನೀಂ ಭಾರ್ಯ ಸೂತಪುತ್ರ ಪದಾವಧಿ.
ರಾಜ, ಏನ್ ಅವನು ತಪ್ಪಿಲ್ಲ ಅಂತೀಯಲ್ಲ, ಅವನ ತಪ್ಪನ್ನು ನೀನು ಕಣ್ಣಾರೆ ನೋಡಿದ್ದೀಯ. ನಾನು ಹೇಳ್ತೇನೆ ಕೇಳಿಲ್ಲಿ, ಯಾರ ವೈರಿ ಯಾರ ವೈರಿ ಸುಖವಾಗಿ ನೆಲದ ಮೇಲೆ ಮಲಗಲಿಕ್ಕೆ ಸಾಧ್ಯವಿಲ್ಲವೋ ಅಂಥವರ ಮಡದಿ ನಾನಾಗಿದ್ದೇನೆ. ಯಾವ ಪಾಂಡವರ ಶತ್ರುಗಳು ಸುಖವಾಗಿ ಭೂಮಿಯ ಮೇಲೆ ಮಲಗಲಿಕ್ಕೆ ಆಗುವುದಿಲ್ಲಲ್ಲ, ಅಂತಹ ಪಾಂಡವರ ಮಡದಿ ನಾನಾಗಿದ್ದೇನೆ. ಅಂಥವಳನ್ನು ಕಾಲಿನಿಂದ ತುಳಿತಾನೆ ಅಂತಂದ್ರೆ, ಒಬ್ಬ ಹೆಣ್ಣನ್ನು ಕಾಲಿನಿಂದ ತುಳಿತಾನೆ ಅಂತಂದ್ರೆ ಇದು ಅಪರಾಧ ನಿನ್ನ ಕಣ್ಣಿಗೆ ಕಾಣಿಸಿಲ್ವಾ? ನಮ್ಮಿಬ್ಬರು ಜಗಳವೇ ಕಣ್ಣಿಗೆ ಕಾಣಿಸ್ಬೇಕಾಗಿತ್ತ? ಇದು ಕಣ್ಣಿಗೆ ಕಾಣಿಸಿಲ್ವಾ ನಿನಗೆ? ಏಚ ದದ್ಯುರ್ನ ಯಾಚೇಯುರ್ ಬ್ರಾಹ್ಮಣ್ಯ ಸತ್ಯವಾದಿನಃ ತೇಷಾಂ ದುಂದುಬಿ ನಿರ್ಘೋಷೋ ಜಾಗೂಷ ಶ್ರೋಯತೆ ಭೃಶಂ ಮಹೇಶ್ವಾಸ ರಣೇಶೂರ ಗರ್ವಿತ ಮಾನತತ್ಪರಃ ತೇಷಾಂ ಮಾಂ ಮಾನಿನೀಂ ಭಾರ್ಯ ಸೂತಪತ್ರ ಪದಾವಧಿ. ಭಾರಿ ಪರಾಕ್ರಮಿಗಳು, ಅದ್ಭುತವಾದ ಬಲಿಷ್ಠರು, ಅದ್ಭುತವಾದ ಮಾನವುಳ್ಳವರು, ಅಂಥವರ ಮಡದಿಯಾದ ನನ್ನನ್ನು ಈ ಸೂತಪುತ್ರ ಕಾಲಿನಿಂದ ಒದಿತಾನೆ ಅಂತಂದ್ರೆ ಇದು ತಪ್ಪು ಅಂತ ಅನಿಸಿಲ್ಲವಾ ನಿನಗೆ? ಸರ್ವಲೋಕಮಿಮಂ ಹನ್ಯುರ್ಯದಿ ಕ್ರುದ್ಧ ಮಹಾಬಲಾಃ ತೇಷಾಂ ಮಾಂ ದಯಿತಾ ಭಾರ್ಯ ಸುತಪುತ್ರ ಪದಾವಧಿ. ಸಮಗ್ರವಾದ ಜಗತ್ತನ್ನು ಏಕಕಾಲಕ್ಕೆ ಕುಟ್ಟಿ ಪುಡಿ ಮಾಡಿ ನಾಶ ಮಾಡಿ ಹಾಕುವಂತ ಬಲಾಢ್ಯರಾದ ನನ್ನ ಪತಿಯರಿದ್ದಾರೆ, ಅಂಥವರ ಮಡದಿಯಾದ ನನ್ನನ್ನು ಕಾಲಿನಿಂದ ಈ ಒಬ್ಬ ಸೂತಪುತ್ರ ತುಳಿತಾನೆ ಒದಿತಾನೆ ಅಂತಂದ್ರೆ ಇದು ತಪ್ಪು ಅಂತ ನಿನಗೆ ಅನಿಸಿಲ್ಲವಾ? ನಿನಗೆ ನಿನ್ನ ಕಣ್ಣಿಗೆ ಕಾಣಿಸಿಲ್ಲವಾ ಅಂತ ಹೇಳಿ ಸಾಕಷ್ಟು ಹೇಳ್ತಾಳೆ. ತವಾಗ್ರತೋ ವಿಶೇಷೇಣ ಪ್ರಜಾನಾಂಚ ಹಿತೈಷಿಣ ಪಶ್ಯತೋ ನಿಹತಾನ್ ರಾಜನ್ ಸ್ಥೇನೇಹ ಜಗತೀಪತೆ. ನಿನ್ನ ಎದುರಿಗೇನೆ, ವಿಶೇಷವಾಗಿ ನಿನ್ನ ಎದುರಿಗೇನೆ ಈ ತರಹದ ದುಷ್ಟ ಕಾರ್ಯ ನಡೀತಾ ಇದೆ ಅಲ್ವಾ? ಶರಣಂ ಯೇ ಚ ಪ್ರಪನ್ನಾನಾಂ ಭವಂತಿ ಶರಣಾರ್ಥಿನಾಂ ಚರಂತಿ ಲೋಕೆ ಪ್ರಚ್ಛನ್ನ ಕೊನುತೇದ್ಯ ಮಹಾಬಲಾಃ ಕಥಂ ತೇ ಸುತಪುತ್ರೇಣ ವಧ್ಯಮಾನಾಂ ಪ್ರಿಯಾಂ ಸತೀಂ ಇತ್ಯಾದಿಯಾಗಿ ಅನೇಕ ಮಾತುಗಳಲ್ಲಿ ಹೇಳ್ತಾಳೆ. ಸಾಕಷ್ಟು ಮಾತುಗಳನ್ನು ಹೇಳ್ತಾ ಕೊನೆಗೆ ಒಂದು ಮಾತನ್ನು ಹೇಳ್ತಾಳೆ. ಯತ್ರ ಧರ್ಮೋ ಹ್ಯಧರ್ಮೇಣ ಸತ್ಯಂ ಯತ್ರಾನೃತೇನ ಚ ಹನ್ಯತೆ ಪ್ರೇಕ್ಷಮಾಣಾನಾಂ ಹತಾಸ್ತತ್ರ ಸಭಾಸದಃ. ರಾಜ, ಎಲ್ಲಿ ಅಧರ್ಮದಿಂದ ಧರ್ಮ ಆಚ್ಛಾದಿತವಾಗತ್ತೆ, ಸುಳ್ಳಿನಿಂದ ಸತ್ಯ ಆಚ್ಛಾದಿತವಾಗತ್ತೆ, ಅಲ್ಲಿ ಸಭಾಸದರು ಸತ್ರು ಅಂತ ಅರ್ಥ.
ಆದ್ದರಿಂದಾಗಿ ರಾಜ, ನೀನು ಎಂದಿಗೂ ಕೂಡ ಅಧರ್ಮದಿಂದ ಧರ್ಮವನ್ನು ತುಳಿದು ಹಾಕುವ, ಸುಳ್ಳಿನಿಂದ ಸತ್ಯವನ್ನು ತುಳಿದು ಹಾಕುವ ಕಾರ್ಯವನ್ನು ನೀನು ಮಾಡಬೇಡ, ಇದು ನಿನಗೆ ಶೋಭಿಸುವುದಿಲ್ಲ ಅಂತ ಇಷ್ಟು ದ್ರೌಪದಿ ಗಟ್ಟಿಯಾಗಿ ನಿನ್ನ ಎದುರಿಗೇನೆ ಪಾಪ ನಡೆದಿದೆ, ನಿನ್ನ ಎದುರಿಗೆ ಅನ್ಯಾಯವಾಗಿದೆ, ಆದ್ದರಿಂದಾಗಿ ಕೀಚಕ ದಂಡಾರ್ಹನಾಗಿದ್ದಾನೆ, ನೀನು ದಂಡವನ್ನು ಕೊಡಲೇಬೇಕು ಅಂತ ಗಟ್ಟಿಯಾಗಿ ದ್ರೌಪದಿ ಹೇಳಿದ. ತಸ್ಯ ತತ್ಕೃಪಣಂ ಶ್ರುತ್ವಾ ಸೈರಂಧ್ರ ಪರಿದೇವಿತಂ ತತಃ ಸಭ್ಯಾಸ್ತು ತೇ ಸರ್ವೇ ಭೂಯ ಕೃಷ್ಣಾಮಪೂಜೇನ್. ಆಗ ಸಭಿಕರೆಲ್ಲರೂ ಎದ್ದು ನಿಂತು ಚಪ್ಪಾಳಿ ತಟ್ಟಿ ದ್ರೌಪದಿಯ ಎಲ್ಲ ಮಾತುಗಳನ್ನು ಒಪ್ಪಿಕೊಳ್ತಾರೆ, ದ್ರೌಪದಿಯನ್ನು ಅಭಿನಂದಿಸ್ತಾರೆ. ಸಾಧು ಸಾಧಿತಿ ಚಾಪ್ಯಾಹು, ಎಲ್ಲರೂ ಸಭೆಯಲ್ಲಿ ನಿಂತ ಲಕ್ಷ ಲಕ್ಷ ಜನ, ಸಾವಿರಾರು ಜನ ಅಲ್ಲಿ ಏನು ಸಭೆಯಲ್ಲಿದ್ದರು ಎಲ್ಲರೂ ಹೇಳ್ತಾರೆ, ಸಾಧು ದ್ರೌಪದಿ ಭಲೆ ಬೇಷ್, ಸರಿಯಾದ ಮಾತುಗಳನ್ನು ನೀನು ಆಡಿದ್ದೀಯ. ಕೇಚಿತ್ ಕೃಷ್ಣಾಂ ಪ್ರಶಂಸಂತಿ, ಕೆಲವರು ದ್ರೌಪದಿಯನ್ನು ಹೊಗಳ್ತಾ ಇದ್ದಾರೆ, ಇನ್ನು ಕೆಲವರು ಕೀಚಕನನ್ನು ತೆಗಳ್ತಾ ಇದ್ದಾರೆ, ವಿರಾಟ ರಾಜನನ್ನು ಸುಧೇಷ್ಣೆಯನ್ನು ಬೈತಾ ಇದ್ದಾರೆ. ಸಭ್ಯಾಹ ಊಚು, ಹೇಗಿತ್ತು ಸಭೆ, ಸಭಿಕರು ಹೇಗೆ ಮಾತನಾಡ್ತಾ ಇದ್ರು. ದ್ರೌಪದಿ ಇಷ್ಟು ಗಟ್ಟಿಯಾಗಿ ತಪ್ಪನ್ನು ಎದುರಿಗೆ ಎತ್ತಿ ತೋರಿಸಿಕೊಟ್ಟಾಗ ಸಭಿಕರು ಹೇಗೆ ಮಾತನಾಡ್ತಾ ಇದ್ರು ಎನ್ನುವುದನ್ನು ಎಷ್ಟು ಸುಂದರವಾಗಿ ಹೇಳ್ತಾರೆ. ಸಭ್ಯಾಹ ಊಚು ಯಸ್ಯೇಯಂ ಚಾರು ಸಾರ್ವಾಂಗಿ ಭಾರ್ಯಾ ಸ್ಯಾದಾಯತೆ ಕ್ಷಣ ಪರೋ ಲಾಭಶ್ಚ ತಸ್ಯ ಸ್ಯಾನ್ನಸ ನಸ ನಸಶೇ ನಸಶೇಚೇತ್ ಕದಾಚನ ನಸ ಶೋಚೇತ್ ಕದಾಚನ. ಇಂತಹ ಸುಂದರಳಾದ ಸುರೂಪಳಾದ ಅದ್ಭುತವಾದ ಮುಖವುಳ್ಳ ದ್ವಾತ್ರಿಂಶ ಲಕ್ಷಣ ಮೂವತ್ತೆರಡು ಲಕ್ಷಣಗಳಿಂದ ಯುಕ್ತಳಾದ ಸ್ನಿಗ್ಧಳಾದ ಮೃದುವಾದ ಕೇಶಗಳುಳ್ಳ ಇಂಥವರೆಂದಿಗೂ ಕೂಡ ಕಾಲಿನಿಂದ ಒದಿಸಿಕೊಳ್ಳುವುದಕ್ಕೆ ಯೋಗ್ಯರಾದವರಲ್ಲ. ಹಂಗೆ ಹೇಳ್ತಾರೆ. ಪದ್ಮಂ ಚಕ್ರಂ ಧ್ವಜಂ ಶಂಖಂ ಪ್ರಸಾದೋ ಮಕರಸ್ತದ, ಕೈಯೊಳಗೆ ಪದ್ಮ ಚಕ್ರ ಶಂಖ ಮಕರ ಚಿಹ್ನ ಇವು ಎಲ್ಲವೂ ಕೂಡ ಯಾರ ಕೈಯಲ್ಲಿದೆ ಅಂಥವ್ರು ಎಂದಿಗೂ ಕೂಡ ಯಾರಿಂದಲೂ ಪದದಿಂದ ಕಾಲಿನಿಂದ ಒದಿಸಿಕೊಳ್ಳುವುದಕ್ಕೆ ಯೋಗ್ಯರಾದವರು ಅಲ್ಲವರು. ಆವರ್ತ ಖಲು ಚತ್ವಾರ, ತಲೆಯಲ್ಲಿ ಯಾರಿಗೆ ನಾಲ್ಕು ಸುಳಿಗಳಿವೆ ಅವರು ಎಂದಿಗೂ ಕೂಡ ಇನ್ನೊಬ್ಬರ ಕಾಲಿನಿಂದ ಒದ್ದಿಸಿಕೊಳ್ಳುವರಂತರಲ್ಲ. ಆದ್ದರಿಂದಾಗಿಯೇನೆ ದ್ರೌಪದಿ ಮೊದಲಿಗೆ ಹೇಳಿರ್ತಾಳೆ, ನಾನು ಎಂದಿಗೂ ಪಾದ ಧಾವನ ಮಾಡುವುದಿಲ್ಲ ಅಂತ ಹೇಳಿರ್ತಾಳೆ. ಅಂತಾದ್ರೆ ಪಾದದಿಂದ ಒದಿಸಿಕೊಳ್ಳುವುದು ಅಂದ್ರೆ ಏನದರ ಅರ್ಥ? ಎಂಥ ಅನ್ಯಾಯವಿದು! ದೇವಿ ದೇವದೇವೀವ ಸುಭಗ ಶಕ್ರದೇವೀ ಶೋಭ ಶೋಭನ ಅಪ್ಸರಾ ಇವ ಸಾರೂಪ್ಯನ್ ನೇಯಂ ಯೋಗ್ಯ ಪದಾವಧಂ. ದೇವದೇವಿ, ದೇವನಾದ ನಾರಾಯಣನ ದೇವಿ ಲಕ್ಷ್ಮೀ ದೇವಿಯ ಇವಳು, ಅಥವಾ ದೇವ ಮುಖ್ಯ ಪ್ರಾಣ ಮುಖ್ಯ ಪ್ರಾಣನ ಮಡದಿಯಾದ ಭಾರತೀ ದೇವಿಯ, ಶಕ್ರದೇವಿ ಶಕ್ರನ ಮಡದಿಯಾದ ಶಚೀದೇವಿಯ, ಅಪ್ಸರಾಸ್ತ್ರೀಯ, ಇಂತಹ ಯೋಗ್ಯವಾದ ರೂಪವುಳ್ಳವಳು ಜಗತ್ತಿನೊಳಗೆ ಯಾರಿದ್ದಾರೆ ಅಂಥವಳನ್ನು ಕಾಲಿನಿಂದ ಒದಿಸು ಎಂದಿಗೂ ಅವಳು ಅರ್ಹಳಲ್ಲ.
ಹಾಗಾಗಿ ಪದಾರ್ಥಗಳಲ್ಲದವಳ ಅವಳನ್ನು ಏನು ಈ ಕೀಚಕ ಕಾಲಿನಿಂದ ಒದ್ದಿದ್ದಾನೆ ಅಂದಮೇಲೆ ಅವನಿಗೆ ಅವಶ್ಯವಾಗಿ ಘೋರವಾದ ಶಿಕ್ಷೆ ಆಗ್ಲಿಕ್ಕೇ ಬೇಕು ಅಂತ ಸಭಿಕರೆಲ್ಲರೂ ಹೇಳ್ತಾ ಇದ್ದಾರೆ. ಅಬ್ರವಿ ಧರ್ಮಪುತ್ರೋಥ ಸೈರಂಧ್ರಿ ಮಹಿಷೀಂ ಪ್ರಿಯಾಂ ಕೃಷ್ಣಾಂ ತತ್ರ ನೃಪಾಭ್ಯಾಸೆ ಪರಿವ್ರಾಜಕ ರೂಪದೃಕ. ಇಷ್ಟೆಲ್ಲ ಆಗ್ತಾ ಇರುವಾಗ ಕಂಕ ಮಾತನಾಡ್ತಾನೆ. ಗದ್ರ ಶುರು ಆಯ್ತು. ವಿರಾಟ ರಾಜ ಗಪ್ ಕುಳಿತಿದ್ದಾನೆ, ಸುದೇಶ್ನೆ ಮಾತಾಡ್ತಾ ಇಲ್ಲ, ಸಭಿಕರೆಲ್ಲರೂ ದ್ರೌಪದಿ ಪಕ್ಷದಲ್ಲಿ ಬಂದಿದ್ದಾರೆ. ದ್ರೌಪದಿ ಅದೇನೂ ತಪ್ಪಿಲ್ಲ, ದ್ರೌಪದಿ ಪದಾರ್ಥಗಳು ಅರ್ಥಾತ್ ಕಾಲಿನಿಂದ ಒದಿಸಿಕೊಳ್ಳುವುದಕ್ಕೆ ಯೋಗ್ಯಳಾದವಳಲ್ಲ, ಅಂತಹ ದ್ರೌಪದಿಗೆ ಇಷ್ಟು ಘೋರವಾದ ಶಿಕ್ಷೆ ಆಗ್ತಾ, ಇಂಥ ಘೋರವಾದ ಕಷ್ಟವಾಗಿದೆ, ಅನ್ಯಾಯವಾಗಿದೆ ಅಂದಮೇಲೆ ಆ ಕೀಚಕನಿಗೆ ಅವಶ್ಯವಾಗಿ ಶಿಕ್ಷೆಯನ್ನು ಕೊಡಲೇಬೇಕು ಎಂಬುದಾಗಿ ಸಭಿಕರೆಲ್ಲರೂ ಏಕಪ್ರಾಯದಿಂದ ಮಾತನಾಡ್ತಾ ಇರುವಾಗ ಕಂಕ ಮಾತನಾಡ್ತಾನೆ. ಗಚ್ಚ ಸೈರಂಧ್ರಿ ಮಾ ಭೈಸ್ತ್ವಂ ಸುದೇಷ್ಣಾಯ ನಿವೇಶನಂ. ಸೈರಂಧ್ರಿ ಹೊರಟೋಗಿ ಸುದೇಷ್ಣೆಯ ಮನೆಗೆ ಹೋಗು, ರಾಜನ ಬಗ್ಗೆ ಬೈಲಿಕ್ಕೆ ಹೋಗಬೇಡ, ರಾಜ ಧರ್ಮಶೀಲನಾಗಿದ್ದಾನೆ, ಪರಲೋಕದ ಹೆದರಿಕೆ ಇದೆ, ಪರಲೋಕದ ಹೆದರಿಕೆ ಇದೆ, ಏನು ಧರ್ಮ ಪಥದಲ್ಲಿ ಇರುವ ನಿನ್ನ ಪತಿಯಂದಿರ ಹೆದರಿಕೆಯೂ ಇದೆ, ಅವನು ಸರಿಯಾದ ಕಾಲವನ್ನು ನೋಡಿ ಶಿಕ್ಷೆಯನ್ನು ಕೊಡ್ತಾನೆ. ನೀನು ಹೇಳಿದ್ದೀಯಲ್ಲ, ನಡಿ ಹೊರಡು. ಮನ್ಯೇನ ಕಾಲ ಕ್ರೋಧಸ್ಯ ಪಶ್ಯಂತಿ ಪತಯಸ್ತವ ತೇನ ತ್ವಾಂ ನಾಭಿಧಾವಂತಿ ಗಂಧರ್ವ ಸೂರ್ಯವರ್ಚಸಃ. ನೀನು ಸಿಟ್ಟು ಮಾಡಿಕೊಳ್ಳುವ ಸಮಯ ಇದಲ್ಲಲ್ವಾ? ನೀನು ಕಣ್ಣೀರಿಡುವ ಸಮಯ ಇದಲ್ಲಲ್ವಾ? ನೀನು ಇನ್ನೂ ಹೆಚ್ಚಿಗೆ ಕಣ್ಣೀರಿಟ್ಟು ಹೆಚ್ಚಿಗೆ ಸಿಟ್ಟು ಮಾಡಿಕೊಂಡೆ ಅಂದ್ರೆ ಈಗಿಂದೀಗಲೇ ನಿನ್ನ ಪತಿಯರು ಬಂದು ಇಡೀ ರಾಜ್ಯವನ್ನು ನಾಶ ಮಾಡಿ ಹಾಕ್ತಾರೆ. ಸೂರ್ಯ ವರ್ಚಸ್ಸಿದೆ, ನನಗೆ ಗೊತ್ತಿದೆ. ನಾಸ್ತಿ ಯಜ್ಞ ಸ್ತ್ರೀಯಾ ಕಶ್ಚಿನ್ ನ ಶ್ರಾದ್ದಂ ನಾಪ್ಯುಪೋಷಣಂ ಯಾತು ಭರ್ತರಿ ಶುಶ್ರೂಷ ಸಸರ್ಗಾಯ ಅಭಿಜಾಯತೆ. ಏನು ಸ್ತ್ರೀಯರಿಗೆ ಯಜ್ಞವಿಲ್ಲ, ಸ್ತ್ರೀಯರಿಗೆ ಶ್ರಾದ್ದವಿಲ್ಲ, ಸ್ತ್ರೀಯರಿಗೆ ಉಪವಾಸವಿಲ್ಲ. ಯಾರು ಪತಿಯರ ಸೇವೆಯನ್ನು ಚೆನ್ನಾಗಿ ಮಾಡ್ತಾ ಇರ್ತಾರೆ ಅವರು ಯಾವುದೂ ಇರುವುದಿಲ್ಲ. ಆದ್ರಿಂದಾಗಿ ನೀನು ಹೋಗು, ನಿನ್ನ ಪತಿಯರು ಯೋಗ್ಯವಾದ ಶಿಕ್ಷೆಯನ್ನು ಅವಶ್ಯವಾಗಿ ಕೊಡ್ತಾರೆ. ಬಹಳ ಮಾತನಾಡಬೇಡ. ಪಿತಾ ರಕ್ಷತೆ ಕೌಮಾರೆ, ನಿನ್ನ ನೀನು ಸಣ್ಣವಳಿದ್ದಾಗ ನಿನ್ನ ತಂದೆ ನಿನ್ನನ್ನು ರಕ್ಷಣೆಯನ್ನು ಮಾಡಿದ. ಈಗ ನೀನು ಯುವಕಳಾದಾಗ, ಅರ್ಥಾತ್ ನೀನು ಮದುವೆ ಮಾಡಿ ವಿವಾಹಿತಳಾದಾಗ ನಿನ್ನ ಪತಿಯರು ಅವಶ್ಯವಾಗಿ ನಿನ್ನನ್ನು ರಕ್ಷಣೆಯನ್ನು ಮಾಡ್ತಾರೆ. ಪುತ್ರಸ್ತು ಸ್ಥವಿರೇ ಭಾವೆ ನ ಸ್ತ್ರೀ ಸ್ವಾತಂತ್ರ್ಯಮರ್ಹತಿ ನ ಕ್ರೋಧ ಕಾಲಂ ನಿಯತಂ ಪಶ್ಯಂತಿ ಪತಯಸ್ತವ ನ ಕ್ರುದ್ಧಾನ್ ಪ್ರತಿಯಾದ್ವೈ ಪತಿಯುಸ್ತೆ ವೃತ್ರಃ ಅಪಿ. ನಿನ್ನ ಪತಿಯರು ನಿನ್ ನೀನು ಕಣ್ಣೀರಿಡುವ, ನೀನು ದುಃಖ ಮಾಡಿಕೊಳ್ಳುವ ಮುಖವನ್ನು ಅವರೇನಾದರೂ ನೋಡಿದರೆ ಇನ್ ವೃತ್ರಾಸುರನ ಶತ್ರುವಾದ ಇಂದ್ರ ಎದುರಿಗೆ ಬಂದರೂ ಆ ಇಂದ್ರನನ್ನು ಸೆದೆ ಬಡಿಯುವ ಸಾಮರ್ಥ್ಯವುಳ್ಳವರಾಗಿದ್ದಾರಲ್ವಾ.
ಅವನಿಗೂ ಸಂಕಟವಾಗಿದೆ ಧರ್ಮರಾಜನಿಗೆ. ತನ್ನ ಮಡದಿ ದ್ರೌಪದಿ ಬಾಯಿ ಬಿಟ್ಟು ಏನು ಪರಿಸ್ಥಿತಿ, ಎಂಥ ಕಷ್ಟ ಕಾಲ ಅಲ್ವಾ. ಎದುರಿಗೆ ದ್ರೌಪದಿ ಕಾಲಿನಿಂದ ಒದ್ದಿಸಿಕೊಳ್ತಾ ದುಷ್ಟ ಕೀಚಕನಿಂದ ಅಳುತ್ತಾ ಇದ್ದಾಳೆ. ಧರ್ಮರಾಜ ಎದುರಿಗೆ ಹೋಗಿ ಸಮಾಧಾನ ಮಾಡುವಾಗಿಲ್ಲ. ಭೀಮ ಎದುರಿಗೆ ನಿಂತು ಕೊಟ್ಟಿ ಹಾಕ್ತೇನೆ ಅಂದ್ರೆ ಧರ್ಮರಾಜನಿಗೆ ಹೆದರಿಕೆ, ನಾವು ಪಾಂಡವರು ಅಂತ ಗೊತ್ತಾದ್ರೆ ಮತ್ತೆ ಹದಿನಾಲ್ಕು ವರ್ಷ, ಆದ್ರಿಂದ ಭೀಮ ಬ್ಯಾಡೋ ಮಾರಾಯ, ನೀನು ರಾತ್ರಿ ನೋಡ್ಕೊಂಡು ಭೀಮನನ್ನು ಕೊಟ್ಟು ಕಳಿಸ್ಬೇಕು. ಏನ್ ಪರಿಸಾಂತ್ವನೆ ಮಾಡುವಂತ ಸಮಯವೇ ಇಲ್ಲದೆ ಇರುವಂತ ಕಾಲ ಈ ಕಾಲ. ಈಗ ಅನೇಕರಿಗೆ ಬಂದು ಹೋಯ್ತು ಕೆಲವು ವರ್ಷಗಳಿಂದ. ಈ ಕರೋನಾ ಪ್ರಸಂಗದೊಳಗೆ ಯಾರು ಕರೋನಾ ರೋಗಿಗಳಾಗಿ ಜೀವ ತೆತ್ತು ಹೋದರು, ಮಡ ಮಡೆದು ಹೋದರು, ಅವರಿಗೆ ಪರಸ್ಪರವಾಗಿ ಅವರ ಬಳಗದವರು ಸಮಾಧಾನ ಮಾಡುವ ರೀತಿಯಲ್ಲೇ ಇರಲಿಲ್ಲ. ಇವನು ಹೋಗಿ ಅವ್ರಿಗೆ ಸಮಾಧಾನ ಮಾಡಿದ್ರೆ ಅಲ್ಲೆಲ್ಲಿ ಕರೋನಾ ಬರ್ತದಂತ ಹೆದರಿಕೆ, ಅವ್ರು ಹೋಗಿ ಇವ್ರಿಗೆ ಸಮಾಧಾನ ಸಮಾಧಾನ ಮಾಡ್ಲಿಕ್ಕೆ ಹೋದ್ರೆ ಇವರಿಗೆ ಎಲ್ಲಿ ಕರೋನಾ ಬರ್ತದೆ ಅಂತ ಹೆದರಿಕೆ. ಹಾಗಾಗಿ ಎಲ್ಲರೂ ಒಂದೊಂದು ರೂಮಿನೊಳಗಿದ್ದು ಸಮಾಧಾನವನ್ನು ತಮ್ಮನ್ನು ತಾವು ಮಾಡಿಕೊಳ್ಳಬೇಕಾದ ಪ್ರಸಂಗವಿತ್ತೇ ಹೊರತು ಯಾರೂ ಯಾರಿಗೆ ಸಮಾಧಾನವನ್ನು ಮಾಡುವ ಪರಿಸ್ಥಿತಿ ಇರಲಿಲ್ಲ ಅಲ್ವಾ. ಆ ತರಹದ ಅದಕ್ಕೂ ಘೋರವಾದ ಪರಿಸ್ಥಿತಿ ಆ ಪಾಂಡವರಿಗೆ ಬಂದಿತ್ತು. ಅಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆಗ ಧರ್ಮರಾಜ ಹೇಳ್ತಾನೆ, ತಾಂ ಸ್ಮರಸ್ವ ಕ್ಷಮಾಶೀಲೆ ಕ್ಷಮಾಧರ್ಮೋ ಹ್ಯನುತ್ತಮಃ ಕ್ಷಮಾಧರ್ಮ ಕ್ಷಮಾ ಸತ್ಯಂ ಕ್ಷಮಾದಾನಂ ಕ್ಷಮಾ ತಪಃ ಕ್ಷಮಾವತ ಮಯಂ ಲೋಕಃ ಪರಲೋಕ ಕ್ಷಮಾವತಾಂ. ನೋಡು, ಕ್ಷಮೆಯನ್ನು ಮಾಡು. ಏನು ಕ್ಷಮೆಯೇ ಇದು ಶ್ರೇಷ್ಠವಾದ ಧರ್ಮ, ಕ್ಷಮೆಯೇ ಇದು ಸತ್ಯ, ಕ್ಷಮೆ ಮಾಡುವುದೇ ದಾನ ಮಾಡಿದ ಪುಣ್ಯ, ಕ್ಷಮೆ ಮಾಡುವುದರಿಂದಲೇನೆ ದೊಡ್ಡದಾದ ತಪಸ್ಸಾಗತ್ತೆ. ಕ್ಷಮೆಯುಳ್ಳವನಿಗೆ ಈ ಲೋಕವಿದೆ, ಕ್ಷಮೆಯುಳ್ಳವನಿಗೇನೆ ಪರಲೋಕಗಳು ಸಿಗತ್ತೆ. ಆದ್ರಿಂದಾಗಿ ಕ್ಷಮ ಮಾಡು ಅಂತ ಹೇಳಿ ಸಾಕಷ್ಟು ಮಾತುಗಳನ್ನು ಹೇಳ್ತಾಗ, ತಾಂ ನಿಶ್ವಸ್ ಅಬ್ರವೀತ್ ಕೃಷ್ಣ ಜಾನಂತಿ ನಾಮ ಪೃಚ್ಛಸಿ ಭ್ರಾತೃಸ್ತ್ವಂ ಮಾಂ ಅನುಪ್ರೋಷ್ಯ ಕಿಮೇವಂ ಕಿಂ ಕಥ್ಯಸೆ. ಸುದೇಷ್ಣೋವಾಚ. ಆಗ ಸುದೇಷ್ಣೆ ಮಾತನಾಡ್ತಾಳೆ, ಘಾತಯಾಮಿ ಸುದಂತೋಷ್ಠಿ ಕೀಚಕಂ ಯದಿ ಮನ್ಯಸೆ ಭ್ರಾತಾ ಯದ್ಯೇಷ ಮೇ ವ್ಯಕ್ತಂ ಯೋತೀತೋ ಧರ್ಮಚಾರಿಣಂ ಯಸ್ತ್ವಾಂ ಕಾಮಾಭಿಭೂತಾತ್ಮ ದುರ್ಲಭಾಮಾವಮನ್ಯತೆ. ಸುದೇಷ್ಣ ಹೇಳ್ತಾಳೆ, ಘಾತಯಾಮಿ, ನನಗೂ ತುಂಬ ದುಃಖವಾಗಿದೆ, ನಾನು ಕೀಚಕನನ್ನು ನೋಡಿ ಕುಟ್ಟಿ ಹಾಕಬೇಕು ಅಂತ ಅನ್ನೋಷ್ಟು ಸಿಟ್ಟು ಬಂತು, ಆದ್ರೆ ನಾನು ಏನು ಮಾಡಲಿ, ನನ್ನಿಂದ ಆಗ್ತಾ ಇಲ್ಲಲ್ವಾ. ತಪ್ಪು ಒಪ್ಪಿಕೊಂಡಳು, ಕೀಚಕನಿಂದ ತಪ್ಪಾಗಿದೆ ಅಂತ ಸುದೇಷ್ಣ ಒಪ್ಪಿಕೊಳ್ತಾಳೆ, ಆದ್ರೆ ಶಿಕ್ಷೆ ಕೊಡ್ಲಿಕ್ಕೆ ನನ್ನಿಂದ ಏನಾಗುವುದಿಲ್ಲಲ್ವಾ, ಹಿಂಜರಿತಾಳೆ. ಆಗ ದ್ರೌಪದಿ ಹೇಳ್ತಾಳೆ, ಭಾರಿ ಅದ್ಭುತವಾದ ಮಾತನ್ನು ಹೇಳ್ತಾಳೆ. ಅದ್ದೈವ ತಂ ಹನಿಷ್ಯಂತಿ ಯೇಷಾಮಾಗಸ್ಕರೋ ಹಿ ಸಹ ಮನ್ಯೆ ಅಹಮದ್ಯವ ಶ್ವೋವ ಪರಲೋಕಂ ಗಮಿಷ್ಯಸಿ. ಅಮ್ಮ ಸುದೇಷ್ಣ ಮಹಾರಾಣಿ, ಕ್ಷಮೆ ಮಾಡು, ನಾನು ನಮಸ್ಕಾರ ಮಾಡಿ ಹೇಳ್ತೇನೆ, ಆದರೆ ನನ್ನ ಪತಿಯರು ಇವತ್ತು ರಾತ್ರಿಯೇ ಅವನನ್ನು ಸಂಹಾರವನ್ನು ಮಾಡಿ ಹಾಕ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ. ಇವತ್ತಾಗದೇ ಇದ್ದರೆ ನಾಳೆ ನಿಶ್ಚಿತ, ಅವನು ಪರಲೋಕದ ಯಾತ್ರಾ ಮಾಡುವುದು ನಿಶ್ಚಿತ ಕೀಚಕ.
ಭ್ರಾತು ಪ್ರಯಚ್ಛತ್ವರಿತ ಜೀವಚ್ಛಾದ್ದಂ ತ್ವಮದ್ಯ ವೈ. ಈಗಿಂದೀಗಲೇ ನಿನ್ನ ತಮ್ಮನತ್ರ ಕೀ ತಮ್ಮನಾದ ಕೀಚಕನತ್ರ ಹೋಗು, ಕೀಚಕನಿಗೆ ಜೀವಶ್ರಾದ್ದವನ್ನು ಮಾಡಿಸು. ಅರ್ಥಾತ್ ಕೊನೆ ಕಾಲದಲ್ಲಿ ಮಾಡಬೇಕಾದ ಏನೆಲ್ಲ ದಾನಾದಿಗಳನ್ನು ಮಾಡಲಿಕ್ಕೆ ಸಾಧ್ಯವಿದೆ ಆ ಎಲ್ಲ ದಾನಾದಿಗಳನ್ನು ಮಾಡಿಸಿಬಿಡು ಇವತ್ತು. ಆದರೆ ಅವನು ಸಾಯುವುದು ನಿಶ್ಚಿತ. ತೇಷಾಂ ಮಮ ಭರ್ತೃಣಾಂ ಪಂಚಾನಾಂ ಧರ್ಮಚಾರಿಣಾಂ ಏಕೋ, ನನ್ನ ಪತಿಯರು ಐದು ಜನ, ಆ ಐದು ಜನರಲ್ಲಿ ಒಬ್ಬನು ಇಂಥ ಬಲಿಷ್ಠನಾಗಿದ್ದಾನೆ ಅಂತಂದ್ರೆ ಸಮಗ್ರವಾದ ಜಗತ್ತು ಎದುರಿಗೆ ಬಂದರೂ ಆ ಜಗತ್ತನ್ನು ಕುಟ್ಟಿ ಹಾಕುವ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ನೂನಂ ಜ್ಞಾಸ್ಯಸಿ ಯಾವದ್ವೈ ಮಮೈತತ್ ಪಾದಘಾತನಂ, ನನಗೆ ಕಾಲಿನಿಂದ ಒದಿಯುವುದು ಅಂತಂದ್ರೆ ಕ್ಷಣಾತ್ ಕೀಚಕ ಪಾಪಃ ಸೂತ ಪುತ್ರ ಭ್ರಾತೃ ಬಾಂಧವ. ನನಗೆ ಕಾಲಿಗೆಂದ ಒದಿಯುವುದು ಇದರರ್ಥ ಕೀಚಕ, ಕೀಚಕನ ಸಮಗ್ರವಾದ ಕುಟುಂಬ ನಾಶವಾಯಿತೂ ಅಂತೆ ಗಟ್ಟಿಯಾಗಿ ತಿಳಿ. ತತ್ ನೂನಂ ಜ್ಞಾಸ್ಯತಿ ಯಾವದ್ವೈ ಮಮೈತತ್ ಪಾದಘಾತನಂ ತತ್ಕ್ಷಣಾತ್ ಕೀಚಕ ಸ ಕೀಚಕ ಪಾಪಃ ಸಪುತ್ರ ಭ್ರಾತೃಬಾಂಧವಾಃ ವಿನಶ್ಯತಿ ದುಷ್ಟಾತ್ಮ ಯಥಾ ದುಷ್ಕೃತ ಕರ್ಮಕೃತ. ದುಷ್ಟ ಕರ್ಮವನ್ನು ಮಾಡಿದ ದುರ್ಜನ ಹೇಗೆ ಬೇಗನೆ ಸಾಯ್ತಾನೆ, ದುಷ್ಟಕರ್ಮದಲ್ಲಿ ಬಹಳ ಉನ್ನತ ಮಟ್ಟದ ದುಷ್ಟಕರ್ಮವನ್ನು ಮಾಡಿದ ಕೀಚಕ ಇವತ್ತು ರಾತ್ರಿ ಇಲ್ಲ ನಾಳೆ ಸಾಯುವುದು ನಿಶ್ಚಿತ. ಏಕಸ್ತು ಕುರುತೆ ಪಾಪಂ ಕಾಲಪಾಶೇನ ಕಾಲಪಾಶ ವಶಂ ಗತಃ ನೀಚೇನ ಆತ್ಮಾಪರಾಧೇನ ಕುಲಂ ತೇನ ವಿನಶ್ಯತಿ. ಕುಲದೊಳಗೆ ಒಬ್ಬ ಪಾಪ ಮಾಡ್ತಾನೆ, ಆ ಪಾಪವನ್ನು ಇಡೀ ಕುಲ ಸಪೋರ್ಟ್ ಮಾಡುತ್ತೆ. ಸಮಗ್ರವಾದ ಕುಲದಿಂದ ಸಹಿತನಾದ ಪಾಪಿ ತಾನು ಸತ್ತು ಹೋಗ್ತಾನೆ, ಮಹಾ ನರಕಕ್ಕೆ ಭಾಗಿಯಾಗ್ತಾನೆ. ಇದು ಶಾಶ್ವತವಾಗಿ ಸತ್ಯವಾದ ಮಾತು. ಆದ್ದರಿಂದಾಗಿ ಎಂದಿಗೂ ಪಾಪ ಮಾಡಬಾರದು. ಮಾಡಲಿಕ್ಕೆ ತೊಡಗಿದಾಗ ಅದನ್ನು ತಡೆಯಬೇಕು. ಅಟ್ಲೀಸ್ಟ್ ಪಾಪಿ ಸಾತ್ತಾನೋ, ಕುಲ ಉಳಿದೀತು, ಕುಲ ಅದಕ್ಕೆ ಬೆಂಬಲ ಕೊಟ್ಟರೆ ಕುಲ ಸಹಿತನಾಗಿಯೇನೆ ಪಾಪಿ ಸಾಯ್ತಾನೆ. ಇದು ಅತ್ಯಂತ ನಿಶ್ಚಿತ ಅಂತ ಸುದೇಷ್ಣ ಏವ ಮುಕ್ತ್ವಾತು ಸೈರಂಧ್ರಿ ದುಃಖಮೋಹಿತ ಕೀಚಕಸ್ಯ ವದಾರ್ಥಾಯ ವ್ರತದೀಕ್ಷಾಮುಪಾಗತ. ಇಷ್ಟು ಸುದೇಷ್ಣೆಗೆ ಹೇಳಿದ ಸೈರಂಧ್ರಿ ಕೀಚಕನ ವಧ ಆಗಲೇಬೇಕು ಅಂತ ಹೇಳಿ ದೀಕ್ಷೆಯನ್ನು ಹೊಂತಾಳೆ, ವ್ರತ ದೀಕ್ಷೆಯನ್ನು ಪಡಿತಾಳೆ. ಏನು ವ್ರತ? ಏನು ವ್ರತ ಅಂತಂದ್ರೆ ಇವತ್ತು ರಾತ್ರಿ ಇಲ್ಲ ನಾಳೆ ರಾತ್ರಿಯೊಳಗೆ ಕೀಚಕ ಸಾಯುವವರೆಗೆ ನಾನು ಊಟ ಮಾಡುವುದಿಲ್ಲ.
ಅಭ್ಯರ್ಥಿತಾಚ ನಾರೀಭಿಹಿ, ಎಲ್ಲರೂ ಬಂದು ಬೇಡಿಕೊಳ್ತಾರೆ ಉಳಿದ ಸ್ತ್ರೀಯರು. ಸುದೇಷ್ಣೆ ಸಮಾಧಾನ ಮಾಡ್ತಾಳೆ. ಏನ್ ಮಾಡಿದರೂ ಕೂಡ ನಚ ಸ್ನಾತಿ, ಸ್ನಾನ ಮಾಡಲಿಲ್ಲ, ನಚ ಅಶ್ನಾತಿ, ಏನೂ ತಿನ್ನಲಿಲ್ಲ, ನ ಪಾಂಸುನ್ ಪರಿಮಾರ್ಜತಿ, ರುಧಿರ ಕ್ಲಿನ್ನ ವದನ, ಬಾಡಿದ ಮುಖವಾಗಿ ಬಿಟ್ಟಿದೆ. ಬಭೂವ ಮೃತಿದೇಕ್ಷಣ ಮೃದಿತೇಕ್ಷಣ ತಾಂ ಯಥಾ ಶೋಕಸಂತಪ್ತಾಂ ದೃಷ್ಟ ಪ್ರರುದಿತಾಂ ಸ್ತ್ರೀಯ ಕೀಚಕಸ್ಯ ವಧಂ ಸರ್ವಾಹ ಮನೋಭಿಶ್ಚ ಶಶಂಸುರು. ಅವಳ ಆ ಮುಖ, ಅವಳ ಆ ಗಟ್ಟಿಯಾದ ಸಂಕಲ್ಪವನ್ನು ಗಮನಿಸಿದ ಎಲ್ಲ ಸ್ತ್ರೀಯರಿಗೆ ಒಂದು ನಿಶ್ಚಿತವಾಯಿತು, ಕೀಚಕ ಇವತ್ತಿಲ್ಲ ನಾಳೆ ಸಾಯ್ತಾನೆ, ನಿಶ್ಚಿತವಾಯಿತು. ಅವರಿಗೆ ಒಂದು ಒಳಗೆ ಸಮಾಧಾನ, ಕೀಚಕ ಹೋದ ಅಂತಂದ್ರೆ ಇನ್ನು ನಮ್ಮ ಜೀವನ ಸುಖವಾಗಿರತ್ತೆ ಅಂತೇಳಿ. ಕೀಚಕ ಹೋಗೇ ಹೋಗ್ತಾನೆ ಅನ್ನುವ ನಿಶ್ಚಿತ ಆ ದ್ರೌಪದಿಯ ಕಣ್ಣುಗಳಲ್ಲಿ ಕಾಣ್ತಾ ಇವೆ. ಆದ್ದರಿಂದ ಅವ್ರಿಗೆಲ್ಲರಿಗೂ ಒಂದು ಭರವಸೆ, ನಿಶ್ವಾಸ. ಆದರೂ ಸುದೇಷ್ಣೆಯ ಪ್ರೀತಿಗಾಗಿ ಸೈರಂಧ್ರಿಯನ್ನು ಸಮಾಧಾನ ಪಡಿಸಿ ವ್ರತ ದೀಕ್ಷೆಯಿಂದ ವಿಮುಖಳಾಗು, ಊಟ ಮಾಡು ಅಂತೇಳಿ ಎಲ್ಲರೂ ಬೇಡಿಕೊಳ್ತಾ ಇದ್ದಾರೆ. ಇದರಿಂದ ನಮಗೆ ಒಂದು ಸಣ್ಣದಾದ ಪ್ರಮೇಯವನ್ನು ತಿಳಿಸಿಕೊಡ್ತಾರೆ. ಅದು ಏನು ಅಂತಂದ್ರೆ, ಎಂದಿಗೂ ಕೂಡ ವೇದ ವೇದಾಭಿಮಾನಿನಿ ಯಾದ ದ್ರೌಪದಿ, ಸರಸ್ವತಿ, ಭಾರತಿ, ಗಾಯತ್ರಿ ಇವರನ್ನು ನಾವು ನಿಂದೆ ಮಾಡಿದೆವು, ಅವಮಾನ ಮಾಡಿದರೆ ನಮ್ಮ ಸಾವು ನಿಶ್ಚಿತ. ಅವರ ಆರಾಧನೆಯನ್ನು ಮಾಡಿದರೆ ನಮ್ಮ ಉನ್ನತಿಯೂ ಕೂಡ ಅಷ್ಟೇ ನಿಶ್ಚಿತ ಎಂಬುದಾಗಿ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ಕೀಚಕನ ಹಾಗೆ ನಮ್ಮ ವೃತ್ತಿ, ನಮ್ಮ ವ್ಯಕ್ತಿತ್ವ ಬರುವುದು ಬೇಡ. ಯಾವ ಸ್ತ್ರೀಯರನ್ನು, ಯಾವ ಬ್ರಾಹ್ಮಣರನ್ನು, ಯಾವ ಮಹಿಳೆಯರನ್ನು, ಯಾವ ತಂದೆ ತಾಯಿಗಳನ್ನು, ಗುರುಗಳನ್ನು ಯಾರನ್ನೂ ಕೂಡ ಕಾಲಿನಿಂದ ಒದೆಯುವ ದುಷ್ಟ ಕಾರ್ಯಗಳಲ್ಲಿ ಇಳಿಯೋದು ಬೇಡ. ಇವತ್ತಿನ ಅನೇಕ ಕಥೆಗಳನ್ನು ನಾವು ಕೇಳ್ತೇವೆ. ಮಕ್ಕಳು ತಂದೆ ತಾಯಿಗಳಿಗೆ ಒದಿತಾರೆ, ಹೆಂಡತಿಗೆ ಗಂಡ ಒದಿತಾನೆ, ಗಂಡನಿಗೆ ಹೆಂಡತಿ ಒದಿತಾಳೆ, ತಂದೆ ತಾಯಿಗಳು ಮಕ್ಕಳಿಗೆ ಒದಿತಾರೆ, ಟೀಚರ್ಗಳಿಗೆ ಗುರುಗಳಿಗೆ ಒದಿತಾರೆ. ಕಾಲಿನಿಂದ ಒದಿಯೋದು ಒಂದೇನೋ ನಮ್ಮ ಬಲವ ಪ್ರದರ್ಶನ ಎಂಬುದಾಗಿ ಆ ನಮಗೆ ತೋರತ್ತೆ. ಆದರೆ ಅದರಿಂದ ಆಗುವ ಅನರ್ಥಗಳ ಸರಮಾಲೆಗಳೇನಿದೆ ಬಹಳ ಘೋರವಾಗಿರುತ್ತೆ. ಇದು ಎಷ್ಟು ಘೋರವಾಗಿರುತ್ತದೆ ಅನ್ನುವುದನ್ನು ನಾಳೆಯ ದಿನ, ನಾಳೆ ನಾಡದಿನ ದಿನಗಳಲ್ಲಿ ನಾವು ಕಾಣ್ತೇವೆ. ಆದ್ದರಿಂದಾಗಿ ಆ ತರಹದ ದೌರ್ಭಾಗ್ಯ ನಮ್ಮ ಜೀವನದಲ್ಲಿ ಬರುವುದು ಬೇಡ ಎಂಬುದಾಗಿ ಈ ಮಹಾಭಾರತ ಪ್ರತಿಪಾದ್ಯ ಸ್ವಾಮಿಯಾದ ವೈಷ್ಣವಿ ಸತ್ಯಾಸಹಿತನಾದ ಶ್ರೀಕೃಷ್ಣನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮಲ್ಲಿ ಇರುವ ಕೀಚಕನ ವಧ ಬೇಗನೆ ಆಗಲಿ, ಕೀಚಕ ಸಾಯಲಿ, ನಮ್ಮ ಧರ್ಮ ಉಳಿಯತ್ತೆ, ನಾವು ಧಾರ್ಮಿಕರಾದರೆ ಕೃಷ್ಣ ನಮ್ಮ ಬಳಿ ಓಡಿ ಬರ್ತಾನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.